ಅರಸೀಕೆರೆ ತಾಲೂಕು ಕಚೇರಿಯಲ್ಲಿ ಭೂಮಾಪನ ಇಲಾಖೆಯಿಂದ ಆಕಾರ್ ಬಂದ್ ಗಣಕೀಕೃತ ಮತ್ತು ನಮೂನೆ ಒಂದರಿಂದ ಐದರಲ್ಲಿ ಮಂಜೂರಾತಿ ಪ್ರದೇಶಗಳ ದುರಸ್ತಿ ಇಲಾಖೆ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಹರಿಕುಮಾರ್ ಪಿ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಮಾತನಾಡಿದರು.
ಸರ್ ನಮಸ್ಕಾರ.
ನಮಸ್ಕಾರ.
ಈಗಾಗಲೇ ನಿಮ್ಮ ಸರ್ವೆ ಡಿಪಾರ್ಟ್ಮೆಂಟಲ್ಲಿ ಮೂವತ್ತಕ್ಕೂ ಹೆಚ್ಚು ಜನ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ
ಅದು ಏನು ಯಾವ ಕೆಲಸ ಮಾಡ್ತಾಯಿದ್ದಾರೆ ಅಂತ ನಮಗೆ ಗೊತ್ತಾಗಲಿಲ್ಲ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್, ಇದು ನಾವು ಏನಾಗಿತ್ತು ಅಂದರೆ ಹಿಂದೆ ಎರಡು ಸಾವಿರದ ಹದಿನೆಂಟರಿಂದ ಹಿಂದೆ ಹಿಂದಿಂದೆಲ್ಲ ಆಕಾರ ಬಂದು ನಾವು ಡೇಟಾ ಎಂಟ್ರಿ ಮಾಡಿಸಿದ್ದೀವಿ. ಹದಿನೆಂಟರಿಂದ ಇನ್ನು ಇತ್ತೀಚಿಂದು ನಮ್ಮದು ಆಕಾರ ಬಂದು ಆಕಾರ ಬಂದು ಏನಾಗಿದೆಯೋ ಅದು ಡಾಟಾ ಎಂಟ್ರಿ ಆಗಿರಲಿಲ್ಲ. ಅದನ್ನು ಈಗ ನಾವು ಡೇಟಾ ಎಂಟ್ರಿ ಮಾಡಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮಲ್ಲಿ ನಲವತ್ತ್ಮೂರು ಸಾವಿರ ಚಿಲ್ಲರೆ ಪೆಂಡಿಂಗ್ ಇತ್ತು ಆಕಾರ ಬಂದು data entry. Data data entry ಈಗ ಏನು ಮಾಡ್ತಾ ಇದ್ದೀವಿ, ಎಲ್ಲರನ್ನು ಕೂರಿಸ್ಬಿಟ್ಟು ಎಲ್ಲ ಸರ್ವೇರ್ಸ್ನ ಕೂರಿಸಿ ಗ್ರಾಮವಾರು ಅದನ್ನು ಗ್ರಾಮವಾರು ಡೇಟಾ ಇದೆ, ಡೇಟಾದಲ್ಲಿ ನಾವು ಅದನ್ನು ಎಂಟ್ರಿ ಮಾಡಿಸ್ತಾ ಇದ್ದೀವಿ. ಯಾವುದು ಕಂಪ್ಯೂಟ್ರಲ್ಲಿ ಎಂಟ್ರಿ ಮಾಡಿಸಿದ್ರೆ ನೆಕ್ಸ್ಟ್ ಪಾಣಿ ಯಾವ ರೀತಿ ಬರುತ್ತೋ ನಮ್ಮದು ಆಕಾರ ಬಂದು ಅದೇ ರೀತಿ ನೀವು ಆಕಾರ ಬಂದನ್ನು ನೀವೇನಾದರೂ ಬೇಕು ಅಂದಾಗ ಸರ್ವೆ ನಂಬರ್ ಹೊಡೆದು ಇಸ ನಂಬರ್ ಹೊಡೆದ್ರೆ ಆಕಾರ ಬಂದು ಬಂದ್ಬಿಡುತ್ತೆ.
ಇಮಿಡಿಯೇಟಾಗಿ ನಾವು ಕೊಡ್ಬೋದು ಅವಾಗ.
ಇಮಿಡಿಯೇಟು ನೀವೇನು ಪಾಣಿ ತಗೊಂತ ಇದ್ದೀರೋ ಆಕಾರ ಬಂದು ಅದೇ ರೀತಿ ತಗೋಬೋದು. ಆ ರೀತಿ ಡೇಟಾ ಎಂಟ್ರಿ ಸಿಗುತ್ತೆ ನಿಮಗೆ ನೆಕ್ಸ್ಟ್.
ಸರ್, ಈ ಕೆಲವೊಂದು ಕಡೆ ಏನಾಗಿದೆ ಅಂದರೆ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಈಗೇನಾಗಿದೆ ಅಂದರೆ ಸೈಟ್ಗಳನ್ನು ನಿವೇಶನಗಳು ಇರ್ತವೆ, ಅದು ಹುಡುಕ ಹುಡುಕಕ್ಕೆ ಕಷ್ಟ ಆಗ್ತಿರುತ್ತೆ.
ಹೌದು ಹೌದು ಹೌದು
ಕೆಲವೊಂದು ಟೈಮಲ್ಲಿ ಗ್ರಾಮ ಠಾಣ ಗುರುತಿಸ್ಕೊಡಿ ಅಂತ ಕೆಲವೊಂದು ಗ್ರಾಮ ಪಂಚಾಯತಿಯವರು ನಿಮ್ಮ ಇಲಾಖೆ ಕಳಿಸ್ಯಾರೆ.
ಹೌದು ಹೌದು.
ಅದನ್ನು
ಅದಕ್ಕೂ ಏನು ಮಾಡ್ತಾ ಇದ್ದೀವಿ, ಗ್ರಾಮ ಠಾಣಾ ವ್ಯಾಪ್ತಿಗೆ ಬರೋ ಅಂಥದ್ದನ್ನು ಸ್ವಾಮಿತ್ವ ಅಂತೇಳಿ, ಸ್ವಾಮಿತ್ವ ಅಂತ ಯೋಜನೆ, ಸರ್ವೆ ವಿಲೇಜ್ ಮ್ಯಾಪನ್ನು ಗೊತ್ತಾಯ್ತಾ, ಡಿಜಿಟೈಸೇಷನ್ ಮಾಡಿ ಮ್ಯಾಪ್ ಮಾಡೋದಕ್ಕೆ ಸ್ವಾಮಿತ್ವ ಅಂತ ಹೇಳ್ತೀವಿ.
ಸ್ವಾ ಓಕೆ
ಸ್ವಾಮಿತ್ವದಲ್ಲಿ ಅದನ್ನೇನು ಮಾಡ್ತಾ ಇದ್ದೀವಿ ನಾವು, ಸರ್ವೆ ಆಫ್ ಇಂಡಿಯಾದವರು ನಮಗೆ ಅದನ್ನೇನು ಮಾಡ್ತಾರೆ, ಡ್ರೋನಲ್ಲಿ ಫ್ಲೈಯಿಂಗ್ ಮಾಡಿ ಅವ್ರು ಮ್ಯಾಪ್ ಕೊಡ್ತಾ ಇದ್ದಾರೆ, ಡಿಜಿಟಲ್ ಮ್ಯಾಪ್ ಕೊಡ್ತಾರೆ. ಆ ಮ್ಯಾಪಲ್ಲಿ ಇಟ್ಕೊಂಡು ನಾವೇನಾಯ್ತು, ಡಿಜಿಟಲ್ ಮ್ಯಾಪ್ ತಗೊಂಡು ನಾವು ಅದು ಪ್ರಾಪರ್ಟಿಗಳೆಲ್ಲವನ್ನು ಇದು ಅಳತೆ ಮಾ ಇದು ಮಾಡಿ ಪ್ರಾಪರ್ಟಿಗಳ್ದು ಅವ್ರದ್ದು ಡಾಕ್ಯುಮೆಂಟೆಲ್ಲ ಕಲೆಕ್ಟ್ ಮಾಡ್ಕೊಂಡು ಒಂದು ಸರಿ ಇದು ಮಾಡಿ ಡಿಜಿಟಲ್ ಇದು ಮಾಡ್ಕೊಂಡು ಪ್ರಾಪರ್ಟಿಗಳೆಲ್ಲ ಅಳತೆ ಮಾಡಿ ನಾವು ಅದನ್ನು ಸ್ವಾಮಿತ್ವದ್ದು ಪ್ರಾಪರ್ಟಿ ಕಾರ್ಡ್ ಅಂತ ಇಶ್ಯೂ ಮಾಡ್ತಾಯಿದ್ದೀವಿ. ಅದು ಸ ಈಗ ಸ್ಕೆಚ್ಗಳೆಲ್ಲ ಆಗ್ತಾಯಿದೆ. ಈಗ ನಮ್ಮಲ್ಲಿ ಹೆಚ್ಚು ಕಡಿಮೆ ಒಂದು ತೊಂಬತ್ತು ವಿಲೇಜ್ ನಾವು ಮಾಡಿದ್ದೀವಿ ನಮ್ಮ ಈ ತಾಲೂಕಲ್ಲಿ.
ಇವಾಗೆಲ್ಲ ಡಾಟಾ ಎಲ್ಲ ಇದು ಇದು ಮಾಡ್ತಾ ಇದ್ದಾರೆ, ವರ್ಕ್ ಮಾಡಿಸ್ತಾ ಇದ್ದೀರಾ? ಎಷ್ಟು ದಿನ ಆಯಿತು ಇದು ಮಾಡೋಕ್ಕೆ ಹಿಡಿದು?
ಹೌದು, ಅದಲ್ಲೇ ಒಂದು ಟೂ ಇಯರ್ಸಿಂದ ನಡೀತಾ ಇದೆ.
ಅಲ್ಲ, ಇವಾಗ ಇಷ್ಟೊಂದು ಜನ ಇದ್ದಾರಲ್ಲ ಈ ಥರ,
ಇದು ಇದು ಡೇಟಾ ಎಂಟ್ರಿ ಅಂತ, ಆಕಾರ್ ಬಂದ್ ಡೇಟಾ ಎಂಟ್ರಿ.
ಅದು ಎಷ್ಟು ದಿನ ಆಯಿತು ಸ್ಟಾರ್ಟ್ ಮಾಡಿಕೊಂಡು?
ಇದು ಸ್ಟಾರ್ಟ್ ಮಾಡಿ ಈಗ ಒಂದು ಟೂ ಮಂತ್ಸಿಂದ ಮಾಡ್ತಿದ್ದೀವಿ.
ನೌಕರರು ಎಷ್ಟು ಜನ ಇದ್ದಾರೆ, ಖಾಸಗಿಯವರು ಎಷ್ಟು ಜನ ಇದ್ದಾರೆ ಇದರಲ್ಲಿ?
ಸರ್ಕಾರಿ ನೌಕರರು ನಮ್ಮಲ್ಲಿ ಇಪ್ಪತ್ತ್ಮೂರು ಜನ ಇದ್ದಾರೆ. ಲೈ ನಮ್ಮ ಪ್ರೈವೇಟ್ ಲೈಸೆನ್ಸ್ ಸರ್ವೇರ್ ಅಂತೇಳಿ ಲೈಸೆನ್ಸ್ ಅವರಿಗೆ ಲೈಸೆನ್ಸ್ ಕೊಟ್ಟು ಇಶ್ಯೂ ಮಾಡಿರ್ತೀವಲ್ಲ, ಅವರು ನಮ್ಮಲ್ಲಿ ನಲವತ್ತೈದು ಜನ ಇದ್ದಾರೆ ಇಲ್ಲಿ.
ಟೋಟಲ್ ಅಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ
ಹೌದು, ನಲವತ್ತೈದು ಜನ ಹೌದು ಮಾಡ್ತಾಯಿದ್ದಾರೆ. ಫೀಲ್ಡ್ ಫೀಲ್ಡ್ ಮಾಡೋ ಏನಾಯ್ತು ಲೈಸೆನ್ಸ್ ಸರ್ವೇರು ಈಗೇನು ಒಂದೂವರೆ ಸಾವಿರ ರೂಪಾಯಿ ಏನು ನಾವು ರೈತರಿಂದ ಕಟ್ಟಿಸ್ಕೊಂತೀವಲ್ಲ, ಅದನ್ನು ಸರ್ವೆ ಆದಮೇಲೆ ಎಲ್ಲ ಅಳತೆ ಆಗಿ ಅದೆಲ್ಲ ಅವ್ರಿಗೆ ಆರ್ ಟಿ ಸಿ ಬಂದಮೇಲೆ ಎಲ್ಲ ಸ್ಕೆಚ್ ಬಂದಮೇಲೆ ಅವ್ರಿಗೆ ಸಾವಿರದ ಇನ್ನೂರು ರೂಪಾಯಿ ಇಶ್ಯೂ ಆಗುತ್ತೆ ಸರ್ವೇರ್ ಖಾಸಗಿ ಅವರಿಗೆ.
ಖಾಸಗಿ ಅವ್ರಿಗೆ.
ಈ ರೀತಿ ನಮ್ಮಲ್ಲಿ ನಡೀತಾ ಇದೆ.
ಓಕೆ, thank you sir ಮಾಹಿತಿ ಕೊಟ್ಟಿದ್ದಕ್ಕೆ.
ಆಯ್ತು, ಧನ್ಯವಾದಗಳು.